Hi, welcome to my channel Allrounder M. ನಂದಿನಿ ಭಾಗ 27ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಯಾವ ಅಧಿಕಾರ ನೋಡಿ ನೀನು ಮೆರೆಯುತ್ತಿದೆಯೋ ಅದು ನಿನಗೆ ಇಲ್ಲದಂಗೆ ಮಾಡಿ ಇವತ್ತೇ ನಿನಗೆ ಚೆಕ್ ಇಡ್ತೀನಿ ಅಂತ ಅಂದುಕೊಂಡು ಆ ರೌಡಿಗಳ ಕಡೆ ನೋಡಿದನು. ಇನ್ನು ಆ MLA ಮನುಷ್ಯರು ಎಲ್ಲೆಲ್ಲಿ ಇದ್ದಾರೋ ಅವರಿಗೆಲ್ಲ ಫೋನ್ ಮಾಡಿ ಏನೋ ಒಂದು ಕಾರಣ ಹೇಳಿ ಇಲ್ಲಿಗೆ ಬರಲು ಹೇಳಿ ಎಂದು ಗೌತಮ್ ಹೇಳಿದಾಗ ಎಲ್ಲರೂ ಹಾಗೆಯೇ ನೋಡುತ್ತಿದ್ದರಿಂದ 25 ಕೋಟಿ ನಿಮಗೆ ಮಾತ್ರ ಕಣೋ, ಟೆನ್ಷನ್ ಬೀಳಬೇಡಿ ಅಂತ ಹೇಳಿದಾಗ ಆ ರೌಡಿಗಳು ಆಯ್ತು ಅಣ್ಣ ಎಂದು ಖುಷಿ ಖುಷಿಯಾಗಿ ಉಳಿದ ಗ್ಯಾಂಗುಗಳಿಗೆ ಫೋನ್ ಮಾಡಿ ಬರಲು ಹೇಳಿದರು. ಲೇಟ್ ಆಗುವ ಥರ ಇದೆ ಅಂತ ಅಂದುಕೊಂಡು ಶಶಿಗೆ ಫೋನ್ ಮಾಡಿದನು. ಶಶಿ ಬಂದು ನಂದಿನಿ ಹಾಗೂ ಜೈರಾಮ್ರವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಗೌತಮ್ ಶೆಡ್ಡಿನಲ್ಲಿ ಮರದ ದಿಮ್ಮಿಯ ಮೇಲೆ ಕುಳಿತು ರೌಡಿಗಳ ಬರುವಿಕೆಗಾಗಿ ಕಾಯುತ್ತಿದ್ದಾನೆ. 1.5 ಗಂಟೆಯಲ್ಲಿ ಎಲ್ಲರೂ ಅಲ್ಲಿಗೆ ತಲುಪಿದರು. ಫೈಟಿಂಗೋಸ್ಕರ ಬಂದು ಎಲ್ಲರೂ ಸಿಕ್ಕಾಕೊಂಡು ಬಿಕ್ಕು ಬಿಕ್ಕು ಅಂತ ನೋಡುತ್ತಿದ್ದರು. ರಘುಗೆ ಮೊದಲೇ ಇನ್ಫಾರ್ಮ್ ಮಾಡಿದ್ದರಿಂದ ಡಿಪಾರ್ಟ್ಮೆಂಟ್ನ ಜೊತೆಗೆ ಮೀಡಿಯಾದವರು ಸಹ ಅಲ್ಲಿಗೆ ತಲುಪಿದರು. ಗೌತಮ್ ರೌಡಿಗಳ ಕಡೆ ನೋಡುತ್ತಾ, ಲೋ, ನೀವ್ಯಾರೂ ಇಲ್ಲಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ನಿಮ್ಮ ಸುತ್ತಲೂ ಬಾಂಬುಗಳಿವೆ ನೋಡು, ಈ ರಿಮೋಟ್ ಒತ್ತಿದರೆ ನೀವೆಲ್ಲರೂ ನೇರವಾಗಿ ಆ ಯಮನ ಬಳಿ ಹೊರಟು ಹೋಗ್ತೀರಾ ಎಂದಾಗ ರೌಡಿಗಳೆಲ್ಲ ಭಯದಿಂದ ನೋಡುತ್ತಿದ್ದಾರೆ. ಪಾಪ, ನಿಮಗೂ ಕುಟುಂಬಗಳು ಇರ್ತಾವೆ, ನೀವು ಸತ್ತರೆ ಅವರಿಗೆ ದಿಕ್ಕ್ಯಾರು, ಅದಕ್ಕೆ ನಿಮಗೊಂದು ಅವಕಾಶ ಕೊಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ಎಲ್ಲರ ಕಡೆ ಒಂದು ಬಾರಿ ನೋಡಿ, ಆ MLA Surendra ಮಾಡಿರುವ ಅಕ್ರಮಗಳು, ಅಕ್ರಮ ಆಸ್ತಿಗಳು ಮತ್ತು ಸೆಟಪ್ಗಳ ಬಗ್ಗೆ ನಿಮಗೆ ತಿಳಿದೇ ಇರುತ್ತದೆ. ಇಲ್ಲಿರುವ ಪ್ರತಿಯೊಬ್ಬರು ಅವನ ಬಗ್ಗೆ ಒಂದೊಂದು ನಿಜ ಹೇಳಿದ್ರೆ ಸಾಕು, ನಿಮ್ಮನ್ನ ಸಾಯಿಸದೆ ಬಿಟ್ಟು ಬಿಡ್ತೀನಿ. ನಿಜ ಹೇಳ್ತೀರಾ ಅಥವಾ ಪ್ರಾಣಗಳನ್ನು ಕಳೆದುಕೊಳ್ತೀರಾ, ಇನ್ನು ನಿಮ್ಮಿಷ್ಟ ಎಂದು ಕೂಲಾಗಿ ವಾರ್ನಿಂಗ್ ಕೊಟ್ಟನು ಗೌತಮ್. ಎಲ್ಲರೂ ಭಯಭೀತರಾಗಿ ನೋಡುತ್ತಿದ್ದರೆ ಹೇಳುತ್ತೀರಾ ರಿಮೋಟ್ ಒತ್ತಲ್ಲ ಎಂದು ರಿಮೋಟ್ ತೋರಿಸುತ್ತಾ ಕೇಳಿದರು. ಬೇಡ ಸರ್, ಹೇಳ್ತೀವಿ ಎಂದು ಎಲ್ಲರೂ ಜೋರಾಗಿ ಕಿರುಚಿದರು. ಮೀಡಿಯಾ ಲೈವ್ ಕವರೇಜ್ ಸ್ಟಾರ್ಟ್ ಮಾಡಿದರು. ಒಬ್ಬೊಬ್ಬ ರೌಡಿ ಮುಂದೆ ಬಂದು ಆ MLA Surendra ಮಾಡಿಸಿರುವ ಕೊಲೆಗಳು, ಸೆಟಲ್ಮೆಂಟ್ಗಳು, ಅಕ್ರಮಗಳು, ಇನ್ನ ಅವನಿಗೆ ಇರುವ ಅಫೇರ್ಸ್ ಮತ್ತು ಅಕ್ರಮ ಆಸ್ತಿಗಳ ಯಾರ್ಯಾರ ಹೆಸರುಗಳಲ್ಲಿ ಮಾಡಿದ್ದಾನೆ ಎಂದು ಅವರ ಹೆಸರುಗಳನ್ನು ಸಹ ಹೇಳಲು ಪ್ರಾರಂಭಿಸಿದರು. ಲೈವ್ ನೋಡಿದ ಹೋಮ್ ಮಿನಿಸ್ಟರ್ ತಕ್ಷಣವೇ ಸುರೇಂದ್ರಗೆ ಫೋನ್ ಮಾಡಿದನು. ಕಾಲ್ ಪಿಕ್ ಮಾಡಿ, ಹಲೋ ಮಂತ್ರಿಗಳೇ ನಮಸ್ಕಾರ ಎಂದು ಹೇಳುವಷ್ಟರಲ್ಲೇ, ಏನಯ್ಯ ಸುರೇಂದ್ರ, ನಿನ್ನ ಬಗ್ಗೆ ಲೈವಲ್ಲಿ ಬರ್ತಿದೆ ನೋಡ್ದಾ? MLA Surendra ಅವರ ಮತ್ತೊಂದು ಮುಖ, ಎಷ್ಟೋ ಹತ್ಯೆಗಳು, ಕಬ್ಜಾಗಳು, ಅಕ್ರಮ ಆಸ್ತಿಗಳ ಜೊತೆಗೆ ಅವರ ರಾಸಲೀಲೆಗಳು ಕೂಡ ಬೆಳಕಿಗೆ ಬಂದಿವೆ ಎಂದು ಹೆಡ್ಲೈನ್ಸ್ ಜೊತೆಗೆ ಲೈವ್ ಬರ್ತಿದೆ.
ತನ್ನ ಗುಟ್ಟೆಲ್ಲ ತನ್ನ ಮನುಷ್ಯರೇ ಹೇಳುತ್ತಿದ್ದರೆ ಮೈಂಡ್ ಬ್ಲಾಕ್ ಆಯಿತು ಸುರೇಂದ್ರಗೆ. ಏನು ಮಾಡಬೇಕು ಅರ್ಥವಾಗದೆ ತಲೆ ಹಿಡಿದುಕೊಂಡು, ಮಂತ್ರಿಗಳೇ, ಇದೆಲ್ಲ ಯಾರೋ ಬೇಕಾಗಿ ಮಾಡುತ್ತಿದ್ದಾರೆ ಎಂದು ಸುರೇಂದ್ರ ಹೇಳುತ್ತಿದ್ದರೆ, ನಿನ್ನ ಬಗ್ಗೆ ಇಷ್ಟು ಗೊತ್ತಾದ ಮೇಲೆ ನಿನ್ನನ್ನು ಪಾರ್ಟಿಯಲ್ಲಿ ಇರಿಸಿದರೆ ನನ್ನನ್ನು ಪದವಿಯಿಂದ ಇಳಿಸಿಬಿಡುತ್ತಾರೆ, ಪಾರ್ಟಿಯಿಂದ ನಿನ್ನನ್ನು ತೆಗೆದು ಹಾಕುತ್ತಿದ್ದೇವೆ ಎಂದು ಸುರೇಂದ್ರ ಹೇಳುವುದು ಕೇಳದೆ ಫೋನ್ ಕಟ್ ಮಾಡಿದರು ಗೃಹ ಸಚಿವರು. ಅಷ್ಟೊತ್ತಿಗೆ ಪೊಲೀಸರ ಜೊತೆಗೆ ಸಾಮಾನ್ಯ ಪ್ರಜೆಗಳು ಸಹ ತನ್ನ ಮನೆಯನ್ನು ಸುತ್ತಮುತ್ತಿದ್ದರಿಂದ ಕಿಟಕಿಯಿಂದ ನೋಡಿದ ಸುರೇಂದ್ರಗೆ ಹುಚ್ಚು ಹಿಡಿದಂಗೆ ಆಗುತ್ತಿದೆ. ಲೋ, ಯಾರೋ ನೀನು? ಇಷ್ಟು ದಿನ ಕಟ್ಟಿದ ನನ್ನ ಸಾಮ್ರಾಜ್ಯವನ್ನ ಗಂಟೆಗಳಲ್ಲಿ ನಾಶ ಮಾಡಿಬಿಟ್ಟೆ ಎಂದು ಜೋರಾಗಿ ಕೂಗುತ್ತಾ ಆವೇಶದಿಂದ ರೂಮಿನಲ್ಲಿದ್ದ ವಸ್ತುಗಳನ್ನೆಲ್ಲ ಬಿಸಾಕುತ್ತಿದ್ದಾನೆ. ಪೊಲೀಸರು ಒಳಗಡೆ ಬಂದು your under arrest ಎಂದು ಬೇಡಿಗಳು ಹಾಕಿ ಪೊಲೀಸ್ ಜೀಪಿನಲ್ಲಿ ಕರೆದುಕೊಂಡು ಹೋದರು. ಎಷ್ಟು ಅಪರಾಧಗಳನ್ನು ಮಾಡಿದರೂ ಇಲ್ಲಿಯ ತನಕ ಒಂದು ಬಾರಿಯೂ ಸಿಕ್ಕಾಕಿಕೊಳ್ಳದೆ ತಪ್ಪಿಸಿಕೊಂಡ ಸುರೇಂದ್ರ ಈಗ ಅಪರಾಧಗಳೆಲ್ಲ ಬಯಲಾಗಿ ಜೈಲಿಗೆ ಹೋಗುತ್ತಿದ್ದರೆ ನಾಚಿಕೆಯಿಂದ ಕುಗ್ಗಿ ಹೋದನು. ರಘು ಸುರೇಂದ್ರನ ಅರೆಸ್ಟ್ ಬಗ್ಗೆ ಹೇಳಿದಾಗ ಸೈಡ್ ಸ್ಮೈಲ್ ಕೊಟ್ಟು, ಸುರೇಂದ್ರ, ನನ್ನ ಜೊತೆನೇ ಇಟ್ಕೊಳ್ತೀಯಾ? ಈಗ ನೋಡು, ನೀನು ಜೀವನ ಪೂರ್ತಿ ಆ ಜೈಲಿನಲ್ಲಿಯೇ ಕೊಳೆಯೋ ಥರ ಮಾಡಿದೆ ಎಂದು ವಿಜಯ ಗರ್ವದಿಂದ ನಕ್ಕನು ಗೌತಮ್. ಲೈವ್ ಕವರೇಜ್ ಆಗುವಷ್ಟರಲ್ಲಿ ಸಂಜೆಯಾಗಿತ್ತು. ತನ್ನನ್ನು ಕೊಲ್ಲಲು ಬಂದ ರೌಡಿಗಳಿಗೆ ನಿಜ ಹೇಳಿದ್ದಕ್ಕೆ 25 ಕೋಟಿಗಳನ್ನು ಅವರಿಗೆ ಕೊಟ್ಟನು. ಅವರ ಜೊತೆಗೆ ಉಳಿದ ರೌಡಿಗಳನ್ನೆಲ್ಲ ಬಂಧಿಸಿ ಕರೆದೊಯ್ದರು. ರೌಡಿಗಳನ್ನು ಹಿಡಿದು ರಾಜಕೀಯದ ಮುಸುಕಿನಲ್ಲಿ ಎಷ್ಟೋ ಅಪರಾಧಗಳನ್ನು ಮಾಡಿದ ಸುರೇಂದ್ರನನ್ನು ಹಿಡಿದು ಜೈಲಿಗೆ ಹಾಕಿದನೆಂದು ಆ ಕ್ರೆಡಿಟ್ ಎಲ್ಲ ರಘುಗೆ ಬರುವ ತರ ಮಾಡಿದನು ಗೌತಮ್. ಎಲ್ಲವೂ ಮುಗಿದು ಎಲ್ಲರೂ ಹೊರಟು ಹೋಗಿ ಗೌತಮ್ ಮನುಷ್ಯರು ಹಾಗೂ ತನ್ನನ್ನು ಕಾಪಾಡಲು ಬಂದ ಗ್ಯಾಂಗ್ ಮಾತ್ರ ಉಳಿದುಕೊಂಡಿದ್ದಾರೆ. ಎಲ್ಲರನ್ನೂ ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋಗಿ ಯಾರಿಗೆ ಇಷ್ಟವಾದದ್ದು ಅವರು ತಿನ್ನಲು ಹೇಳಿ ಗೌತಮ್ ಒಂದು ಜ್ಯೂಸ್ ತೆಗೆದುಕೊಂಡನು. ಎಲ್ಲರೂ ಊಟ ಮಾಡಿದ ನಂತರ ಬಿಲ್ ಪೇ ಮಾಡಿ ಗಣೇಶ್ ಗ್ಯಾಂಗ್ನನ್ನು ಕಳುಹಿಸಿಕೊಟ್ಟು ತನಗಾಗಿ ಬಂದವರ ಬಳಿ ಬಂದನು. ಗೌತಮ್ನನ್ನು ಸಾಯಿಸಬೇಕೆಂದು ನೋಡುತ್ತಿರುವವರು ಸಿಕ್ಕಿಬಿದ್ದಿದ್ದರಿಂದ ಅವರ ಮುಖದಲ್ಲಿ ಸಂತೋಷ ತುಂಬಿ ತುಳುಕಾಡುತ್ತಿತ್ತು. ಅವರೆಲ್ಲರ ಕಡೆ ಕೃತಜ್ಞತೆಯಿಂದ ನೋಡುತ್ತಾ, ನನ್ನನ್ನು ಫಾಲೋ ಮಾಡಿ ಯಾವುದೇ ಅಪಾಯವಾಗದಂತೆ ನೋಡಿಕೊಳ್ಳುವಂತೆ ನಿಮಗೆ ಯಾರು ಹೇಳಿದರು ಎಂದು ತುಂಬ ಕೂಲಾಗಿ ಕೇಳಿದನು. ತನಗಾಗಿ ಇಷ್ಟೊಂದು ಕಾಳಜಿ ವಹಿಸಿದ ವ್ಯಕ್ತಿ ಯಾರು ಎಂದು ತಿಳಿದುಕೊಳ್ಳಬೇಕೆಂದು ಗೌತಮ್ಗೆ ತುಂಬಾ ಆತುರವಾಗಿದೆ. ಯಜಮಾನ್ರೇ, ಅವರ ಬಗ್ಗೆ ನಾವು ನಿಮಗೆ ಹೇಳಲಾರೆವು ಎಂದನು ಅವರಲ್ಲಿ ಒಬ್ಬ ವ್ಯಕ್ತಿ. ಪ್ಲೀಸ್, ನನ್ನಿಂದಾಗಿ ಬೇರೆಯವರು ಕಷ್ಟಪಡುವುದು ನನಗೆ ಇಷ್ಟವಿಲ್ಲ. ನನ್ನನ್ನು ಯಾವಾಗ ಸೋಲಿಸಬೇಕು, ಯಾವಾಗ ಸಾಯಿಸಬೇಕು ಎಂದು ನೋಡುವವರ ಮಧ್ಯ ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷಿಸದೆ ನನ್ನ ಯೋಗಕ್ಷೇಮವಾಗಿ ಕಾಯುವ ಆಪ್ತ ಮಿತ್ರಗಳು ಇದ್ದಾರೆಂದರೆ ನನಗೆ ತುಂಬ ಸಂತೋಷವಾಗುತ್ತಿದೆ. ಅವರು ಯಾರು ಎಂದು ನನಗೆ ತಿಳಿದುಕೊಳ್ಳಬೇಕೆಂದಿದೆ. ಪ್ಲೀಸ್ ಹೇಳಿ ಎಂದನು ಗೌತಮ್. ಗೌತಮ್ ಅಷ್ಟೊಂದು ಕೇಳುವಷ್ಟರಲ್ಲಿ ಆಯಿತು ಯಜಮಾನ್ರೇ, ಹೇಳ್ತೀವಿ ಎಂದನು ಅವರಲ್ಲಿ ಒಬ್ಬ ವ್ಯಕ್ತಿ.
ಗೌತಮ್ ಕಾತುರದಿಂದ ನೋಡುತ್ತಿದ್ದರೆ, ನಿಮ್ಮ ದೊಡ್ಡಪ್ಪ ಶಿವರಾಮ್ರವರು ಯಜಮಾನ್ರೇ ಎಂದು ಹೇಳಿದ ತಕ್ಷಣ ಆಶ್ಚರ್ಯದಿಂದ ಗೌತಮ್ ಕಣ್ಣುಗಳು ದೊಡ್ಡದಾಗಿ ನಂಬಲಾಗದೆ ಅವರಾ ಎಂದು ಕೇಳಿದನು. ಹೌದು ಯಜಮಾನ್ರೇ. ಯಾಕೆ ನಾನು ಅಪಾಯದಲ್ಲಿದ್ದೇನೆ ಎಂದು ಅವರಿಗೆ ಹೇಗೆ ಗೊತ್ತು ಎಂದು ಕೇಳಿದನು. ನಿಮ್ಮ ತಂದೆಯ ಆಕ್ಸಿಡೆಂಟ್ ಆದಂದಿನಿಂದ ಆ ಆಕ್ಸಿಡೆಂಟ್ ಮಾಡಿದವನಿಂದ ನಿಮಗೆ ಅಪಾಯ ಇದೆ ಎಂದು ಶಿವರಾಮ್ ಯಜಮಾನರಿಗೆ ಅರ್ಥವಾಗಿದೆ ಯಜಮಾನ್ರೇ. ಅದಕ್ಕೆ ಯಾವ ಆಪತ್ತು ಆಗದಂತೆ ನೋಡಿಕೊಳ್ಳಿ ಎಂದು ನಮಗೆ ಹೇಳಿದರು. ನಮ್ಮ ಕುಟುಂಬಗಳೆಲ್ಲ ದಿನಕ್ಕೆ 3 ಬಾರಿ ಊಟ ಮಾಡುತ್ತಿದ್ದೀವಿ, ನಮ್ಮ ಮಕ್ಕಳು ಚೆನ್ನಾಗಿ ಓದುತ್ತಿದ್ದಾರೆ ಅಂದರೆ ಅದೆಲ್ಲ ನಿಮ್ಮ ಕುಟುಂಬದ ದಯದಿಂದಲೇ. ಆ ರೀತಿ ಇರುವ ನಿಮ್ಮ ಕುಟುಂಬಕ್ಕೆ ಆಪತ್ತು ಅಂದರೆ ನಮ್ಮ ಪ್ರಾಣಗಳು ಕೊಟ್ಟಾದರೂ ನಾವು ನಿಮ್ಮನ್ನ ಕಾಪಾಡಿಕೊಳ್ಳುತ್ತೇವೆ ಯಜಮಾನ್ರೇ. ಸೈಟಿನಲ್ಲಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದವರು ಯಾರು ಎಂದು ಪತ್ತೆ ಹಚ್ಚಲು ಪ್ರಯತ್ನಿಸಿದೆವು, ಆದರೆ ಅವನು ಸಿಗಲಿಲ್ಲ. ನಿಮ್ಮನ್ನ ಸಾಯಿಸಬೇಕು ಅಂತ ಅಂದುಕೊಂಡಿದ್ದವನು ಸಿಕ್ಕಿಬಿದ್ದಿದ್ದಕ್ಕೆ ನಮಗೆ ತುಂಬಾ ಸಂತೋಷವಾಗ್ತಿದೆ ಯಜಮಾನ್ರೇ ಎಂದು ತುಂಬಾ ಉತ್ಸಾಹದಿಂದ ಅವನು ಹೇಳುತ್ತಿದ್ದರೆ ಗೌತಮ್ ಶಾಕಾಗಿ ನೋಡುತ್ತಿದ್ದಾನೆ. ಇನ್ನು ನಾವು ಹೋಗಿ ಬರ್ತೀವಿ ಯಜಮಾನ್ರೇ ಎಂದು ಅವರ ವೆಹಿಕಲ್ಸ್ನಲ್ಲಿ ಹೊರಟು ಹೋದರು. ಗೌತಮ್ನೂ ಸಹ ಮನೆಗೆ ಹೊರಟನು. ದೊಡ್ಡಪ್ಪ ನನಗೋಸ್ಕರ ಇಷ್ಟೆಲ್ಲ ಮಾಡುವ ಅವಶ್ಯಕತೆ ಏನಿದೆ? ಇಷ್ಟೊಂದು ಪ್ರೀತಿ ನಮ್ಮ ಮೇಲೆ ಇರುವಾಗ ನಮ್ಮನ್ಯಾಕೆ ದೂರ ಇಡಬೇಕು ಅನ್ನೋ ಆಲೋಚನೆ ಕಾರಿನ ವೇಗಕ್ಕಿಂತ ಫಾಸ್ಟ್ ಆಗಿ ಅವನ ಆಲೋಚನೆಗಳು 21 ವರ್ಷಗಳ ಹಿಂದೆ ಹೋಯಿತು. ಸರಿಸುಮಾರು 21 ವರ್ಷಗಳ ಹಿಂದೆ. 10 ವರ್ಷಗಳ ಗೌತಮ್ ಅಳುತ್ತಾ ಬಂದು ರೂಮಿನಲ್ಲೇ ಇರುವ ಜೈರಾಮ್ರವರನ್ನು ತಬ್ಬಿಕೊಂಡನು. ಜೈರಾಮ್ ಗಾಬರಿ ಬಿದ್ದು, ಏನಾಯ್ತಪ್ಪ, ಯಾಕೆ ಅಳ್ತಿದೀಯಾ ಎಂದು ಕೇಳಿದನು ಗೌತಮ್ ಭುಜಗಳನ್ನು ಹಿಡಿದುಕೊಂಡು. ಅದು ಅದು ದೊಡ್ಡಮ್ಮ ದೊಡ್ಡಮ್ಮ ಬಾಯಿಂದ ಮಾತು ಹೊರಬರದೆ ಅಳುತ್ತಿರುವ ಗೌತಮ್ನನ್ನು ಕರೆದುಕೊಂಡು ಹೊರಗೆ ಬಂದನು ಜೈರಾಮ್. ಅಷ್ಟೊತ್ತಿಗೆ ಶಾರದ ಜೋರು ಜೋರಾಗಿ ಕಿರ್ಚಾಡುತ್ತಿದ್ದಳು. ಅತ್ತಿಗೆ, ಏನು ನಡೆಯಿತು ಎಂದು ಕೇಳಿದನು ಜೈರಾಮ್. ಇವನು ನನ್ನ ನಕ್ಲಿಸ್ ಕಳ್ತನ ಮಾಡಿದ್ದಾನೆ. ಸಮಯಕ್ಕೆ ನಾನು ನೋಡಿದ್ದರಿಂದ ಸರಿ ಹೋಯಿತು, ಇಲ್ಲದಿದ್ದರೆ 2 ಲಕ್ಷ ರೂಪಾಯಿಯ ನಕ್ಲಿಸ್ ಮಾಯ ಮಾಡುತ್ತಿದ್ದ ಎಂದು ಹೇಳಿದಾಗ ಜೈರಾಮ್ ಗೌತಮ್ ಕಡೆ ನೋಡಿದನು. ನಾನೇನು ಮಾಡಲಿಲ್ಲ ಡ್ಯಾಡ್ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾನೆ ಗೌತಮ್. ಶಾರದಾ, ಬಾಯಿಗೆ ಬಂದಂಗೆ ಮಾತನಾಡಬೇಡ. ಅವನ ತಾಯಿ ಸತ್ತು ಇನ್ನೂ 2 ವಾರಗಳು ಕೂಡ ಆಗಲಿಲ್ಲ. ಅವನೇ ತುಂಬ ದುಃಖದಲ್ಲಿ ಇದ್ದಾನೆ. ಅವನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಹಾಕುತ್ತಿದ್ದೀಯಾ ಎಂದು ಕೋಪದಿಂದ ಕಿರುಚಿದರು ಪ್ರತಾಪ್ರವರು. ಅಂದ್ರೆ ಏನು ಮಾವ ನಿಮ್ಮ ಉದ್ದೇಶ? ನಾನು ಸುಳ್ಳು ಹೇಳ್ತಿದ್ದೀನಿ ಅಂತನಾ? ಅಷ್ಟೇ ಬಿಡಿ ಮಾವ, ನಿಮಗೆ ನಾವಂದ್ರೆ ಆಗೋದೇ ಇಲ್ಲ ಎಂದು ಕಳ್ಳಳುವ ಅಳುತ್ತಿದ್ದಾಳೆ ಶಾರದಾ. ಶಾರದಾ, ಏನ್ ಮಾತನಾಡ್ತಿದೀಯಾ? ದೊಡ್ಡವರು ಚಿಕ್ಕವರು ಅಂತ ವ್ಯತ್ಯಾಸ ಇಲ್ವಾ? ಅಪ್ಪನ ಮೇಲೆ ಬಾಯಿ ಜೋರಾಗ್ತಿದೆ ಎಂದರು ಆಗಲೇ ಬಂದ ಶಿವರಾಮ್ರವರು ಕೋಪದಿಂದ.
ಏನು ರೀ, ನೀವು ಸಹ ನನ್ನನ್ನೇ ಅಂತಿದ್ದೀರಾ? ನಿಮ್ಮ ತಮ್ಮನ ಮಗ ನನ್ನ ನಕ್ಲಿಸ್ ಕಳ್ಳತನ ಮಾಡಿದ್ದಾನೆ, ಅವನನ್ನ ಬಿಟ್ಬಿಟ್ಟು ಎಲ್ಲರೂ ನನ್ನನ್ನ ಬೈತಿದ್ದೀರಾ? ಇನ್ನು ನನ್ನಿಂದ ಹಾಗಲ್ಲ, ಮನೆಯಲ್ಲಿ ಅವರಾದ್ರೂ ಇರಬೇಕು, ನಾವಾದ್ರೂ ಇರಬೇಕು ಎಂದು ಆವೇಶದಿಂದ ಹೇಳುತ್ತಾ ಒಳಕ್ಕೆ ಹೊರಟು ಹೋದಳು ಶಾರದಾ. ಶಿವರಾಮ್ ತನ್ನ ಹಿಂದೆಯೇ ಹೋಗಿ, ಏನು ಶಾರದಾ ಇದು, ಇಷ್ಟು ವರ್ಷಗಳಿಂದ ಸಂತೋಷವಾಗಿಯೇ ಇದ್ವಲ್ಲ ಎಂದು ಶಿವರಾಮ್ ಏನನ್ನೋ ಹೇಳುತ್ತಿದ್ದರೆ, ಅವರಿಗೆ ಜೀವನ ಪೂರ್ತಿ ಮಾಡಾಕಿಕೊಂಡು ಸೇವೆ ಮಾಡುತ್ತಾ ಇರಬೇಕಂದ್ರೆ ನನ್ನಿಂದ ಆಗಲ್ಲ. ನೀವು ನನ್ನ ಮಾತಿಗೆ ಅಡ್ಡ ಹೇಳಿದ್ರೆ ನಾನು ಈಗಲೇ ಪ್ರಾಣ ತೆಗೆದುಕೊಳ್ಳುತ್ತೇನೆ ಎಂದು ಕಿಚನ್ನಲ್ಲಿರುವ ಚಾಕನ್ನು ತೆಗೆದುಕೊಂಡು ಕೈ ಕಟ್ ಮಾಡಿಕೊಳ್ಳಲು ಹೋದಳು. ಶಿವರಾಮ್ ತಕ್ಷಣವೇ ಅಲರ್ಟ್ ಆಗಿ ಚಾಕು ಕಿತ್ಕೊಂಡು, ಹುಚ್ಚಿಡ್ದಿದ್ಯಾ ನಿನಗೆ ಎಂದನು. ಹೌದು, ಅವರು ಈ ಮನೆಯಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ ಎಂದಳು ಶಾರದಾ. ಶಿವರಾಮ್ಗೆ ಏನು ಮಾಡಬೇಕೆಂದು ಅರ್ಥವಾಗದೆ ತಲೆ ಹಿಡಿದುಕೊಂಡನು. ಅಷ್ಟೊತ್ತಿಗೆ ಜೈರಾಮ್ ಹೋಗಿ ಲಗೇಜ್ ತೆಗೆದುಕೊಂಡು ಹೊರಗಡೆ ಬಂದನು. ಅಪ್ಪ, ಅಮ್ಮ, ನಮ್ಮಿಂದ ಈ ಮನೆಯಲ್ಲಿ ಜಗಳಗಳು ಬೇಡ. ನನ್ನ ಮಗನಿಗೆ ತಾಯಿ ಇಲ್ಲದೇ ಇರಬಹುದು, ಆದರೆ ಈ ತಂದೆ ಇನ್ನೂ ಬದುಕೇ ಇದ್ದಾನೆ ಎಂದು ಕಣ್ಣೀರಿನಿಂದ ಹೊರಗೆ ಹೋಗಲು ಹೋದನು. ಜೈರಾಮ್ ನಿಲ್ಲು ಎಂದು ಶಿವರಾಮ್ ಬಳಿ ಬಂದಳು ಸುಶೀಲಮ್ಮ. ನೀವು ಮನೆಯಿಂದ ಹೊರಟು ಹೋಗಿ ಎಂದು ಒಂದು ಮಾತು ಹೇಳಿದರೆ ಅವನು ಸಂತೋಷವಾಗಿ ಹೋಗ್ತಿದ್ನು ಕಣೋ. ಅದಕ್ಕೋಸ್ಕರ ನನ್ನ ಮೊಮ್ಮಗನ ಮೇಲೆ ಆಪಾದನೆಯನ್ನು ಹೊರಿಸಿ ಅವರ ಮನಸ್ಸನ್ನು ನೋವು ಮಾಡಿದ್ರಲ್ವೋ? ಸಂತೋಷವಾಗಿರಿ. ನಾಳೆ ನಮ್ಮನ್ನು ಸಹ ನೋಡಿಕೊಳ್ಳಲಾಗದೆ ಹೊರಗಾಕುವ ಪರಿಸ್ಥಿತಿ ಬರುವುದಕ್ಕಿಂತ ಮುಂಚೆ ನಾವೇ ಹೊರಟು ಹೋಗುತ್ತೇವೆ ಎಂದು ಕಣ್ಣೀರಾಕುತ್ತಾ ಜೈರಾಮ್ನ ಜೊತೆಗೆ ಪ್ರತಾಪ್ ಹಾಗೂ ಸುಶೀಲಮ್ಮನು ನಡೆದರು. ಶಾರದಾಳ ಬೆದರಿಕೆಗೆ ಸೋಲಿ ಏನೂ ಮಾಡಲಾಗದೆ ದೀನನಾಗಿ ಅವರ ಕಡೆ ನೋಡುತ್ತಾ ಇದ್ದು ಬಿಟ್ಟನು ಶಿವರಾಮ್. ಆ ದಿನದ ಘಟನೆ ಗೌತಮ್ನ ಸಣ್ಣ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದೆ. ಆನಂತರ ಆಸ್ತಿಯನ್ನು ಎರಡು ಭಾಗಗಳಾಗಿ ಮಾಡಿದರು ಪ್ರತಾಪ್ರವರು. ಅವರಿಗೆ ಬಂದ ಜಾಗದಲ್ಲೇ ಅಣ್ಣನಿಗಿಂತ ಮನೆ ಚೆನ್ನಾಗಿ ಕಟ್ಟಿಸಿ ಬಿಸ್ನೆಸ್ ಅನ್ನು ನೋಡಿಕೊಳ್ಳುತ್ತಲೇ ಗೌತಮ್ಗೆ ತಾಯಿಯ ಕೊರತೆ ಇಲ್ಲದಂತೆ ನೋಡಿಕೊಳ್ಳುತ್ತಿದ್ದನು ಜೈರಾಮ್. ಚಿಕ್ಕಂದಿನಿಂದಲೇ ತಂದೆಗೆ ಸಹಾಯ ಮಾಡುತ್ತಾ ಓದಿದ್ದು ಮುಗಿದ ಮೇಲೆ ತನ್ನ 24ನೇ ವಯಸ್ಸಿನಲ್ಲಿಯೇ ಕಂಪನಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ತಾತ ಕೊಟ್ಟ ಆಸ್ತಿಯನ್ನು 100ಕ್ಕಿಂತಲೂ ಹೆಚ್ಚು ಪಟ್ಟು ಜಾಸ್ತಿ ಮಾಡಿದ್ದಾನೆ ಗೌತಮ್. ಗೌತಮ್ ಜೀವನದಲ್ಲಿ ಮತ್ತೊಂದು ಆಘಾತವೆಂದರೆ ಜೈರಾಮ್ ಆಕ್ಸಿಡೆಂಟ್. ತನ್ನ ತಂದೆ ಸಾವು ಬದುಕಿನ ಮಧ್ಯ ಇದ್ದರೂ ಸಹ ಶಿವರಾಮ್ ನೋಡುವುದಕ್ಕೆ ಬರದೇ ಇರುವುದು ಗೌತಮ್ ಮನಸ್ಸಿಗೆ ತುಂಬಾ ನೋವಾಯಿತು. ಅಂದಿನಿಂದ ಶಿವರಾಮ್ ಕುಟುಂಬವೆಂದರೆ ಮೈಯೆಲ್ಲ ಉರಿದು ಹೋಗುತ್ತದೆ ಗೌತಮ್ಗೆ. ಹಿಂದಿನ ಆಲೋಚನೆಗಳಿಂದ ಎಚ್ಚೆತ್ತು ಕಣ್ಣೀರನ್ನು ಒರೆಸಿಕೊಂಡನು. ಬೇಕಾಗಿ ನಮ್ಮನ್ನು ದೂರ ಇಟ್ಟು ಮತ್ತೆ ಹೀಗೆ ಬೆಟ್ಟದಷ್ಟು ಪ್ರೀತಿ ಇದ್ದಂಗೆ ಈ ಪ್ರಯತ್ನಗಳೇನು ಎಂದು ಆಲೋಚನೆ ಮಾಡುತ್ತಲೇ ಮನೆಗೆ ಸೇರಿಕೊಂಡನು ಗೌತಮ್. ಬಂದವನು ಬಂದಂಗೆ ನೇರವಾಗಿ ಜೈರಾಮ್ರವರ ರೂಮಿಗೆ ಹೋಗಿ ಅವರನ್ನು ಹಾಲ್ನೊಳಕ್ಕೆ ಕರೆದುಕೊಂಡು ಬಂದು ಟಿವಿ ಆನ್ ಮಾಡಿದನು. ಸುರೇಂದ್ರನ ಅರೆಸ್ಟ್ ಬಗ್ಗೆ ಟಿವಿಯಲ್ಲಿ ಬರುತ್ತಿರುವ ನ್ಯೂಸ್ ನೋಡಿ ಜೈರಾಮ್ರವರ ಕಣ್ಣಲ್ಲಿ ಸಂತೋಷ.
ತುಟಿಗಳ ಮೇಲೆ ಮುಗುಳ್ನಗೆ ಬೀರಿತು. ಅವರ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು, ನಿಮ್ಮನ್ನ ಈ ಪರಿಸ್ಥಿತಿಗೆ ತೆಗೆದುಕೊಂಡು ಬಂದವನು ಜೈಲಿಗೆ ಹೋದನು ಡ್ಯಾಡ್. ಅವನು ಮಾಡಿದ ಅಪರಾಧಗಳಿಗೆ ಅವನು ಜೀವನ ಪೂರ್ತಿ ಜೈಲಿನಲ್ಲಿಯೇ ಕೊಳೆಯುತ್ತಾನೆ. ನೀವು ಅಂದುಕೊಂಡ ಪ್ರಾಜೆಕ್ಟ್ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ ಡ್ಯಾಡ್. ಈಗ ನಿಮಗೆ ಸಂತೋಷವೇನಾ ಎಂದು ಕೇಳಿದನು. ಕಣ್ಣು ಮುಚ್ಚಿ ತೆರೆದರು ಜೈರಾಮ್ರವರು. ಅವರನ್ನ ಕರೆದುಕೊಂಡು ಹೋಗಿ ಒಳಗೆ ಮಲಗಿಸಿ ರಿಪೋರ್ಟ್ಸ್ ತೆಗೆದುಕೊಂಡು ನೋಡಿದನು. ಸ್ವಲ್ಪ ಹೊತ್ತು ಸುಶೀಲಮ್ಮ ಹಾಗೂ ಪ್ರತಾಪ್ ರವರೊಂದಿಗೆ ಮಾತನಾಡಿ ಮೇಲಕ್ಕೆ ಬಂದನು. ಗೌತಮ್ ಸೈಟ್ ಇಶ್ಯೂ ಕ್ಲಿಯರ್ ಆಗಿದ್ದಕ್ಕೆ ಸುಶೀಲಮ್ಮ ಹಾಗೂ ಪ್ರತಾಪ್ ರವರು ಸಹ ತುಂಬಾ ಸಂತೋಷಪಟ್ಟರು. ಗೌತಮ್ ಈ ಟೈಮಲ್ಲಿ ಬರ್ತಾನೆ ಎಂದು ಊಹಿಸಿದ ನಂದಿನಿ ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಬಂದು ಹೇರ್ ಡ್ರೈ ಮಾಡಿಕೊಳ್ಳುತ್ತಿದ್ದಾಳೆ. ಸಡನ್ ಆಗಿ ಡೋರ್ ತೆಗೆದು ಗೌತಮ್ ನಂದಿನಿಯನ್ನು ನೋಡಿ ಬಾಯಿ ತೆಗೆದನು. ನಂದಿನಿಯನ್ನ ಆ ರೀತಿ ನೋಡುವುದು ಇದೇ ಮೊದಲ ಬಾರಿ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.